ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗೋವರೆಗೂ ನೋಡಿ, ಅದ್ರ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಇಲ್ಲಿ ಒಂದು ನಿರ್ಜನ ಪ್ರದೇಶ ಇದು, ಇಲ್ಲಿ ಒಂದು ಸಿಂಗಲ್ ಮನೆ ಇದೆ. ಸೊ ಇಲ್ಲಿ ಹತ್ರದಲ್ಲಿ ಯಾವುದೇ ಮನೆಗಳು ನಿಮಗೆ ಸಿಗಲ್ಲ. ಸೊ ಈ ಮನೆ ಒಳಗಡೆ ಒಬ್ಬ ವ್ಯಕ್ತಿ ಕೂತಿದ್ದಾನೆ. ಆ ವ್ಯಕ್ತಿಯ ಕಂಪ್ಲೀಟ್ ಸ್ಟೋರಿನ ಹಿಂದೆ ಒಂದ್ಸತಿ ನಾವು ನಿಮ್ಗೆ ಹೇಳಿದ್ವಿ. ಬಟ್ ಆದ್ರೆ ಅವನು ಮೂರು ತಿಂಗಳಿಂದ ಮಿಸ್ ಆಗಿದ್ದ. ಮಿಸ್ ಆದ್ಮೇಲೆ ನಮ್ಮ ಗಂಗಾಧರ್ ಸರ್ ಕೈಗೆ ಮತ್ತೆ ಸಿಕ್ಕಿದ್ದಾನೆ ಅವನು. ಬನ್ನಿ, ಅವ್ನು ಏನ್ ಮಾಡ್ತಿದ್ದಾನೆ ಅಂತ ನಿಮ್ಗೆ ತೋರಿಸ್ತೀನಿ. ಕೂತಿದ್ಯಪ್ಪ? ಯಾರ ಮನೆ ಯಾರ ಮನೆ ಯಾರ ಮನೆ ಅಣ್ಣ ಇದು?
ಏನು ಮಾತಾ ಏನು ಮಾತಾಡ್ತಾನೆ ಇಲ್ಲ. ಏ ಇಲ್ಲಿ ಯಾರ್ದೋ ಕಟ್ಟಿ ಬಿಟ್ಟಿರೋದಣ್ಣ,
ಹೌದಾ?
ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಜಾಗ ಇದು.
ಮಾತಾಡ್ತಾನೆ ಇಲ್ಲ ಅಣ್ಣ.
ಯಾರ ಮನೆ ಇದು? ಇಲ್ಲೇನ್ ಮಾಡ್ತಿದ್ಯಪ್ಪ? ಮಾತಾಡಕ್ ಮಾತಾಡಲ್ಲ ಬಿಡಿ ಅವನು, ಮಾತಾಡಕ್ ಬರಲ್ಲ ಅವನಿಗೆ. ತುಂಬಾ ಹೊಟ್ಟೆ ಹಸ್ಬಿಟ್ಟಿದೆ ಅನ್ಸುತ್ತೆ ಅವನಿಗೆ. ಬನ್ನಿ, ಚೂರ್ ತಿನ್ನಪ್ಪ, ಚೂರ್ ತಿನ್ನು. ಹಾ ಬನ್ನ. ಸ್ನೇಹಿತರೆ ನಮಸ್ಕಾರ. ಈ ವ್ಯಕ್ತಿ ಆ, ಪಾಗಲ್ ಪ್ರೇಮಿ ಅಂತ ಹೇಳಿ. ಸೊ ನಾವು ನಾವು ಮಾಗಡಿಯಿಂದ ಈತನ ಪಿಕಪ್ ಮಾಡಿದ್ವಿ, ಅಂದ್ರೆ ಇವನ್ನ ಕರ್ಕೊಂಡ್ ಬಂದಿದ್ವಿ. ಮೂರ್ ತಿಂಗಳಿಂದ ಇವನು ಆಶ್ರಮದಿಂದ ತಪ್ಪಿಸ್ಕೊಂಡು ಹೋಗಿದ್ದ. ನಾನು ಹುಡ್ಕಾಟ ನಡೆಸಿ ನಡೆಸಿ ಸಾಕಾಗಿತ್ತು. ಈಗ ಗಂಗಾಧರ್ ಅವ್ರ ಕೈಯಲ್ಲಿ ಈಗ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಸಿಕ್ಕಿದ್ದಾನೆ. ಇವಾಗ ನೆಲಮಂಗಲ ಸ್ಟೇಷನ್ ಅಲ್ಲಿ ನಾವು ಇನ್ಫಾರ್ಮ್ ಮಾಡಿದೀವಿ ಆಲ್ರೆಡಿ. ಸೊ ಇವನ್ನ ಹುಡುಕಿ ಹುಡುಕಿ ನಂಗೂ ಸಾಕಾಗಿತ್ತು. ಯಜಮಾನ್ರೆ ಬನ್ನಿ, ಇವ್ರು ಎಲ್ ಸಿಕ್ಕರು ನಿಮ್ಗೆ?
ಇವ್ರು ನನಗೆ ಮೊನ್ನೆ ಇಲ್ಲಿ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕೇಳಿದ್ರು, ಏನು ಮಾತಾಡ್ತಾನೆ ಇಲ್ಲ.
ಓಕೆ,
ಏನು ಮಾತಾಡಿದ್ರು ಮಾತಾಡ್ತಾನೆ ಇಲ್ಲ. ಅದಕ್ಕೆ ನಿಮಗೆ ಫೋಟೋ ಹೊಡೆದು ಕಳಿಸ್ದೆ.
ಹಾ ಸೂಪರ್. ಇಲ್ಲ, ಆಕ್ಚುಲಿ ನಾವು ಒಂದು ಪಾಗಲ್ ಪ್ರೇಮಿ ಅಂತ ಮಾಗಡಿಯಿಂದ ಕರ್ಕೊಂಡ್ ಬಂದಿದ್ವಿ. ಮಿಸ್ ಆಗ್ಬಿಟ್ಟಿದ್ದೆ ಅವನು.
ಹಾಂ
ಮಿಸ್ ಆದ್ಮೇಲೆ ಹೆಂಗ್ ಹುಡ್ಕೋದು ಅಂತ ನಾನು ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದೆ. ಹುಡುಕಿ ಹುಡುಕಿ ಸಾಕಾಗಿತ್ತು.
ಏ ಅಲ್ಲೇ ಇರಪ್ಪ, ಅಲ್ಲೇ ಇರಪ್ಪ.
ಅವನು ಸಿಕ್ಕಾಪಟ್ಟೆ ರ್ಯಾಶು ಹೊಡೆದ್ಬಿಡ್ತಾನೆ.
ಹಾಂ ನೀವು ಒಂದ್ಸಲ ಹೇಳಿದ್ರಲ್ಲ ಕತೆ ಇವ್ರದೇನಾ?
ಏ ಹೊಡಿತಂಗುರು ಅವನು.
ಹಾ ಹಾ ಇವಂದು ಇವಂದು ಸಿಕ್ಕಾಪಟ್ಟೆ ರ್ಯಾಶ್ ಅವನು.
ಏನು ಏನು ಮಾತಾಡ್ತಾನೆ ಇಲ್ಲ ಅಣ್ಣ.
ಮಾತಾಡಲ್ಲ ಅವನು, ಮಾತೇ ಆಡಲ್ಲ, ಮಾತತ್ರ ಹೊಡಿತಾನ ಅಷ್ಟೇ.
ಹೊಡೆಯೋದಷ್ಟೇ,
ಯಾವ ಊರು ನಿಂದು? ಯಾವ ಊರು? ಊರು ಊರು
ಈ ಅಣ್ಣ ನಾನು ಕೇಳಿ ಕೇಳಿ ಸಾಕಾಯ್ತಣ್ಣ, ಬಾಯಿಯೇ ಬಿಡಲ್ಲ.
ಹೇಳಲ್ಲ, ಮಾತೇ ಆಡಲ್ಲ, ಇಷ್ಟೇ ವಾಯ್ಸ್ ಇಲ್ಲ ಏನಿಲ್ಲ.
ಮಾತಾಡಲ್ಲ.
ಊಟ ಮಾಡ್ದ? ಊಟ ಊಟ ಇಲ್ಲಿ ಯಾರಪ್ಪ ಕರ್ಕೊಂಬಂದಿದ್ ನಿನ್ಗೆ? ಹೆಂಗ್ ಬಂದ ಅಂತಾನೆ ಗೊತ್ತಿಲ್ಲ ಅವನು.
ಮೇನ್ ರೋಡಲ್ಲಿ ಸಿಗ್ತಾ ಇದ್ದ ಅಣ್ಣ ಅವಾಗವಾಗ.
ಹಾ
ಇವಾಗ ನೋಡಿದ್ದಕ್ಕೆ ಇಲ್ಲಿದ್ದಾನೆ.
ಹಾ ಹಾ ಹಾ
ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿ ಬರಕ್ಕೆ ಕೇಳಿದೆ ಅಣ್ಣ.
ಹಾ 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 ಹಾ
ಅಣ್ಣ ಏನಂತ ಮಾತಾಡೋದೇ ಇಲ್ಲ ಅಣ್ಣ.
ಮಾತಾಡಲ್ಲ, ಯಾರು ಏನೂ ಗೊತ್ತಿಲ್ಲ. ಲಾಸ್ಟ್ ಟೈಮು ಇವನಿಗೋಸ್ಕರ ನಾವು ತುಂಬಾ ಜನ ತುಂಬಾ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ವಿಡಿಯೋ ಶೇರ್ ಮಾಡಿ ಶೇರ್ ಮಾಡಿ, ಫ್ಯಾಮಿಲಿ ಅವ್ರು ಯಾರಾದ್ರೂ ಬರಲಿ ಅಂತ. ಆ್ಯಕ್ಚುಲಿ ಇವ್ನು ಬಂದ್ಬಿಟ್ಟು ಅವ್ರ ಫ್ಯಾಮಿಲಿ ಅವ್ರು ಒಬ್ರು ಫೋನ್ ಮಾಡಿದ್ರು ಫೋನ್ ಮಾಡಿದ್ರು ಆದ್ರೆ ಕರೆಕ್ಟಾಗಿ ಏನು ನಮಗೆ ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಏನು ಹೇಳಿಲ್ಲ.
ಅಣ್ಣ
ಯಾಕಂತ ಹೇಳಿದ್ರೆ ಇವನ್ಗೆ ಸಂಬಂಧಪಟ್ಟವ್ರು ಇದ್ದಾರೆ. ಆಮೇಲೆ ಇವನ್ ಬಂದು ಲವ್ ಮಾಡಿ ಈ ತರ ಆಗಿರೋದು. ನಾವು ಇವನ್ನ ಎಷ್ಟು ಟ್ರೈ ಮಾಡಿದೀವಿ ರೆಡಿ ಮಾಡೋಕೆ, ಎಷ್ಟು ಟ್ರೈ ಮಾಡಿದ್ರು ಕೂಡ ಆಗಿಲ್ಲ. ಈಗ ನೋಡಿ ಕೋವಿಡ್ ಟೈಮ್, ಈ ಟೈಮಲ್ಲಿ ಯಾರು ಕೂಡ ನೋಡಲ್ಲ. ಬಟ್ ಇಲ್ಲಿ ನೋಡಿ, ಇಲ್ಲೊಂದು ಯಾವ್ದು ಮನೆ ಒಳಗೆ ಇಲ್ಲಿ ಬಂದು ಸೇರ್ಕೊಂಡ್ರೆ ಯಾರು ಬಂದು ನೋಡ್ತಾರೆ? ಸತ್ತೋದ್ರು ಕೂಡ ಯಾರು ಬಂದು ಮುಟ್ಟೋದು ಇಲ್ಲ, ಇಲ್ಲ ಕೊಳ್ತೋಗ್ಬೇಕಷ್ಟೇ.
ಹೌದಣ್ಣ ಹೌದಣ್ಣ
ಇಲ್ಲಿ ಯಾರು ತಾನೇ ಬರ್ತಾರ್ರಿ? ನೀವು ಹಿಂಗ್ ನೋಡಿರೋ ಹೊತ್ತಿಗೆ ಹೆಂಗೋ ಓಡಾಡ್ಬೇಕಾದ್ರೆ ನೋಡಿದೀರಾ.
ಹೌದಣ್ಣ.
ಅದರಿಂದ ಈಗ ಒಂದು ಹೆಲ್ಪ್ ಆಯ್ತು. ಬಹಳ ಒಳ್ಳೆ ಕೆಲಸ ಮಾಡ್ತೀರಾ ಈ ಕೋವಿಡ್ ಟೈಮಲ್ಲಿ. ಆ ಸ್ನೇಹಿತರೆ, ಈ ವ್ಯಕ್ತಿನ ನೀವು ನೋಡಿರ್ಬೋದು, ಪಾಗಲ್ ಪ್ರೇಮಿ ಅಂತ ಹೇಳ್ಬಿಟ್ಟು. ತುಂಬಾ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಈತ ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗಿದ್ದೆ. ಬಟ್ ಮೂರ್ ತಿಂಗಳ ಹಿಂದೆ ನಮ್ಮ ಆಶ್ರಮದಿಂದ ಮಿಸ್ ಆಗ್ಬಿಟ್ಟಿದ್ದ. ಮಿಸ್ ಆದ್ಮೇಲೆ ಇವರು ನಮ್ಮ ಗಂಗಾಧರ್ ಅವ್ರ ಕೈಗೆ ಹೇಗೋ ಸಿಕ್ಕಿ ನೆತ್ತು ಅವ್ರ ಫೋಟೋ ಕಳ್ಸಿದ್ಮೇಲೆ ನನ್ಗೆ ಇವನೇ ಅಂತ ಗೊತ್ತಾಯ್ತು. ಸೊ ಇವಾಗ ನಾವು ನೆಲಮಂಗ್ಲಕ್ಕೆ ಬಂದು ಈತನನ್ನ ಕರ್ಕೊಂಡು ಹೋಗುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಚಲೇಗ
ಕನ್ನಡ ಹಿಂದಿ ಏನು ಮಾತಾಡೋದಿಲ್ಲ ಅಣ್ಣ.
ಹಾ
ಹಿಂದೆ ಅಂದ್ರೆ ಹೊಡಿತಾನೆ.
ಹಾ ಹೌದಾ
ಹಿಂದಿ ಹಿಂದಿ ಏನಿಲ್ಲ, ಒದೆಯೋದು ಅಷ್ಟೇ
ಕನ್ನಡ.
ಮಗಳ
ಅಷ್ಟೇ,
ಹೊಡೆಯೋದಷ್ಟೇ ನೋಡಿ ಅಷ್ಟೇ.
ಏನಣ್ಣ ಹತ್ತು ಕೂತ್ಕೊಂಬಿಟ್ಟ?
ಕೂತ್ಕೊಬಿಟ್ಟ ಅಷ್ಟೇ. ಅವ್ನು ಮಾತಾಡ್ಸಿದ್ರು ಮಾತಾಡಲ್ಲ, ಏನು ಮಾಡಲ್ಲ ಅವನು. ನಿನ್ನ ಹೆಸರು ಹಂಚಿನಾ? ನಾಮ್ ನಾಮ್ ಕೆ ತುಮಾರ? ಅವ್ನು ಯಾವತ್ತೂ ಹೆಸರು ಹೇಳಿಲ್ಲ, ಇವತ್ತು ಹೆಸರು ಹೇಳ್ತಿಲ್ಲ. ಅವ್ರಿಗೆ ಸಂಬಂಧಪಟ್ಟವರು ತುಂಬಾ ಜನ ಇದ್ದಾರೆ, ಬಟ್ ಆಕ್ಚುಲಿ ಕರೆಕ್ಟಾಗಿ ಸ್ಪಂದಿಸ್ತಾ ಇಲ್ಲ ಯಾರು. ಯಾಕಂದ್ರೆ ನಂಗೆ ಲಾಸ್ಟ್ ಟೈಮ್ ಕಾಲ್ ಮಾಡಿದ್ರು, ಬರಲಿಲ್ಲ ಸರಿಯಾಗಿ.
ಗಾಡಿ ತಗೊಂಡ್ ನೋಡಿ.
ಯಾವ ಊರು ಏನು ಕೇಳೋ, ಊರ ಹೆಸರು?
ಯಾವ ಊರಪ್ಪ ನಿಮ್ದು?
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೂತ್ಕೋ ಕೂತ್ಕೊಳ್ಳಪ್ಪ,
ಯಾವ ಊರು? ಅಣ್ಣ ಸ್ವಲ್ಪ ಡಿಸ್ಟೆನ್ಸ್ ಎಲ್ಲ ಹೊಡೆದ್ಗಿಡ್ಬಿಡ್ತಾನೆ.
ಕೂತ್ಕೋ ಕೂತ್ಕೋ.
ಸ್ನೇಹಿತರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ ದಯವಿಟ್ಟು, ಅವ್ರ ಮನೆಗೆ ತಲುಪಲಿ.
ಸ್ನೇಹಿತರೆ, ಇವಾಗ ಅವನ್ನ ಸೇಫ್ ಆಗಿ ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಬಟ್ ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಏನಂದ್ರೆ, ನಾನು ತುಂಬಾ ಸತಿ ರಿಕ್ವೆಸ್ಟ್ ಮಾಡ್ಕೊಂಡಿದೀನಿ. ಇವ್ನು ತುಂಬಾ ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾನೆ. ಆಮೇಲೆ ಇವ್ನು ಯಾವುದೇ ಕಾರಣಕ್ಕೂ ಇದ್ದಿದ್ದ ಜಾಗದಲ್ಲಿ ಇರಲ್ಲ, ಹೊಡೆದಾಕ್ಬಿಡ್ತಾನೆ ಎಲ್ರಿಗೂ. ನಮ್ಮ ಆಶ್ರಮದಲ್ಲೂ ಕೂಡ ಲಾಸ್ಟ್ ಟೈಮ್ ಟಿವಿ ಎಲ್ಲ ಹೊಡೆದಾಕಿದ್ದ. ದಯವಿಟ್ಟು ಇವನ್ನ ಅಟ್ಲೀಸ್ಟ್ ಅವ್ರ ಮನೆಯವರು ಇದಾರೆ. ಲಾಸ್ಟ್ ಟೈಮ್ ಯಾಕೆ ಕಾಲ್ ಮಾಡಿದ್ರು, ಕಾಲ್ ಮಾಡಿ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅವರು. ನಾನು ರಿಟರ್ನ್ ಕಾಲ್ ಮಾಡಿದಾಗ ಅವ್ರು ನನಗೆ ರೆಸ್ಪಾನ್ಸ್ ಮಾಡಿಲ್ಲ. ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ತಲುಪಲಿ, ಯಾಕಂದ್ರೆ ಅದಾದ್ಮೇಲೆ ನನ್ನ ಅವ್ರ ನಂಬರ್ ಕೂಡ ನನ್ನ ಹತ್ರ ಮಿಸ್ ಆಗಿದೆ. ಸೊ ನಾನು ಅದಕ್ಕೆ ಕಾಲ್ ಮಾಡೋಕ್ಕೂ ಆಗಿಲ್ಲ ಅವ್ರಿಗೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಅವ್ರನ್ನ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಡ್ಬೋದು. ತುಂಬಾ ಚೆನ್ನಾಗಿದ್ದಾನೆ, ತುಂಬಾ ಆಕ್ಟಿವ್ ಆಗಿದ್ದಾನೆ. ಎಷ್ಟು ಅವ್ನಿಗೊಂದು ಊಟ ಒಂದ್ ಬಿಟ್ರೆ ಬೇರೆ ಏನಕ್ಕಿಲ್ಲ. ಬಟ್ ಆದ್ರೆ ರ್ಯಾಶು ಹೆವಿ, ಯಾರಿಗ್ ಹೊಡಿತಾನೆ ಏನ್ ಮಾಡ್ತಾನೆ ಅಂತ ಹೇಳಕ್ಕಾಗಲ್ಲ. ಲಾಸ್ಟ್ ಟೈಮ್ ಟಿವಿ ಎಲ್ಲ ಹೊಡೆದಾಕಿದ್ದಾನೆ.
ಸೊ ಗಂಗಾಧರ್ ಅವರೇ, ಒಂದು ಒಳ್ಳೆ ಕೆಲಸ ಮಾಡಿದ್ರಿ ನೀವು ಈ ಕೋವಿಡ್ ಟೈಮಲ್ಲಿ. ನೋಡಿ, ಈಗ ಯಾರು ಮುಟ್ಟೋಕು ಹಿಂದೆ ಮುಂದೆ ನೋಡುವಂತ ಸಮಯ.
ಏನಿಲ್ಲ ಸರ್, ಇವನ ನೋಡಿ ನನಗೆ ಬೇಜಾರಾಯ್ತು. ಗಡ್ಡ, ಬಟ್ಟೆ, ಮೀಸೆ ಅದ್ ನೋಡಿ ಯಾಕೋ ನಿಮ್ಮ ಆಶ್ರಮಕ್ಕೆ ಸೇರ್ಸೋಣ ಅಂತ ಕಾಲ್ ಮಾಡಿದೆ.
ಹಾ ಹ್ಮ್ ಹ್ಮ್
ನೋಡಿದ್ರೆ ಇವರು ತಪ್ಪಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು ನೋಡ್ದಾಗ್ಲಿಂದ.
ಹಾ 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 ಇಲ್ಲ, ತಪ್ಪಿಸ್ಕೊಂಡು ಆನೆ ಮೂರ್ ತಿಂಗಳ ಮೇಲಾಯ್ತು.
ಅಯ್ಯೋ,
ನಾನು ಎಲ್ಲಾ ಕಡೆ ಹುಡುಕಿ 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 ಪೋಸ್ಟ್ ಎಲ್ಲ ಹಾಕಿದೀನಿ ನಾನು ಒಂದು ಎಲ್ಲೋ ನನ್.
ಹೆಸರು ಗೊತ್ತಿರ್ಲಿಲ್ಲ ನನಗೆ, ನೀವು ಹೇಳ್ದಾಗ್ಲೇ ಗೊತ್ತಾಗಿದ್ದು ಪಾಗಲ್ ಪ್ರೇಮಿ ಅಂತ.
ಹಾ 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 ಓಕೆ, thank you friends.
ಇದು ನೀವು ಹೇಳ್ದಾಗ್ಲೇ ಗೊತ್ತಾಗಿದ್ದು.
ಈಗ ಅವನ್ನ ನಮ್ಮ ಆಶ್ರಮಕ್ಕೆ ಸೇಫಾಗಿ ಕರ್ಕೊಂಡು ಹೋಗ್ತಾ ಇದ್ವಿ. ಬಟ್ ಈ ಟೈಮಲ್ಲಿ ಈ ಕೆಲಸ ಮಾಡ್ತಿರೋದಕ್ಕೆ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಬೇಕೇ ಬೇಕು. ಯಾಕಂದ್ರೆ ಕೋವಿಡ್ ಟೈಮಲ್ಲಿ ನೀವೇ ನೋಡಿದಿರಾ ಎಷ್ಟು ಕಷ್ಟ ಆಗುತ್ತೆ, ಯಾರಿಗೆ ಯಾವ ತರ ಪ್ರಾಬ್ಲಮ್ ಇರುತ್ತೆ ಅಂತಾನೆ ಹೇಳಕ್ ಬರಲ್ಲ. ಬಟ್ ಇಂಥ ಸಮಯದಲ್ಲಿ ನಾವು ಕರ್ಕೊಂಡೋಗಿ ಸೇವೆ ಸಲ್ಲಿಸ್ತಾ ಇದೀವಿ ಅಂದ್ರೆ ಸೊ ನಿಮ್ ಸಪೋರ್ಟ್ ಬೇಕೇ ಬೇಕು. ಯಾರಿಗ್ ಏನ್ ಬೇಕಾದ್ರೂ ಆಗ್ಬೋದು, ನಮ್ ಜೀವನ ಏನ್ ಬೇಕಾದ್ರೂ ಆಗ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ಈ ಸೇವೆಗಂತ ನಾವ್ ಇಳಿದ್ಬಿಟ್ಟಿದೀವಿ. ನಮ್ ಕೊನೆ ಉಸಿರು ಹೋಗೋವರೆಗೂ ನಾವ್ ಈ ಕೆಲಸದಲ್ಲೇ ನಾವು ನಾವು ಕೊನೆ ಉಸಿರನ್ನ ಕಳ್ಕೊಳ್ಳೋಕು ನಾವ್ ಇಷ್ಟಪಡ್ತೀವಿ. ಅದಕ್ಕೆ ನಂಗೆ ಬೇಜಾರಿಲ್ಲ. ಬಟ್ ಆದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಫ್ಯಾಮಿಲಿ ಅವ್ರು ಯಾರಿಗಾದ್ರೂ ಬಂದು ಅವನ್ನ ಸೇಫ್ ಆಗಿ ಒಂದ್ಸಲ ತಲುಪಿಸ್ಬಿಟ್ರೆ ನಂಗೆ ಸಂತೋಷ ಆಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ ನಾನು ಆಲ್ರೆಡಿ ಒಂದು ವರ್ಷದಿಂದನೂ ಆತನ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಇವಾಗ್ಲೂ ಕೂಡ ಅವ್ನಿಗೆ ಎಷ್ಟು ಸೇಫ್ ಆಗಿ ನೋಡ್ಕೊಳಕ್ಕಾಗುತ್ತೋ ಅಷ್ಟು ನೋಡ್ಕೊಳ್ತೀವಿ. ಬಟ್ ಆದ್ರೂ ಇರ್ತಾನ ಇರಲ್ವಾ, ಯಾರು ಹೊಡಿತಾನೆ ಮತ್ತೆ ವಯಸ್ಸಾಗಿರೋರು ಹೊಡಿತಾನೆ ಹೇಳಕ್ ಬರಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ಫ್ಯಾಮಿಲಿಯವರು ಇದಾರೆ. ಆಮೇಲೆ ಜೊತೆಗೆ ಅವ್ನು ಲವ್ ಮಾಡಿರೋದ್ರಿಂದ ಈ ತರ ಒಂದ್ ಗತಿಗೆ ಬಂದಿದ್ದಾನೆ. ಇವಾಗ ಕರ್ಕೊಂಡೋಗಿ ಅವನಿಗೆ ಮತ್ತೆ ಹೇರ್ ಕಟ್ ಮಾಡಿ ನೀಟಾಗಿ ಇನ್ನೂ ಒಂದು ಪೋಸ್ಟರ್ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೂ ಅಲ್ಲ, ಬರೀ ಬರೀ ವಿಡಿಯೋ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಫ್ಯಾಮಿಲಿಯವ್ರು ಬರ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಎಲ್ಲರೂ ಶೇರ್ ಮಾಡಿ ನನ್ನ ಪ್ಲೇಸ್.